ನಾಲ್ಕನೇ ಶ್ರಾವಣ ಸೋಮವಾರದಂದು ಸುಲ್ತಾನಾಬಾದ್ ಗ್ರಾಮದ ರಾಮಲಿಂಗೇಶ್ವರ ದೇವಸ್ಥಾನದ ಅದ್ಧೂರಿ ಜಾತ್ರಾ ಮಹೋತ್ಸವ. ಹುಮ್ನಾಬಾದ್ ತಾಲೂಕಿನ ಸುಲ್ತಾನಾಬಾದ್ ಗ್ರಾಮವು ತನ್ನದೇ ಆದ ಇತಿಹಾಸ ಪರಂಪರೆಯನ್ನು ಹೊಂದಿದೆ. ಇಲ್ಲಿರುವ ಐತಿಹಾಸಿಕ ರಾಮಲಿಂಗೇಶ್ವರ ದೇವಸ್ಥಾನ ಎಲ್ಲರ ಗಮನ ಸೆಳೆದಿದ್ದು, ಅತ್ಯಂತ ಪುರಾತನವಾದ ಈ ದೇವಸ್ಥಾನ ರಾಮಾಯಣ ಕಾಲಕ್ಕೆ ಸಂಬಂಧಿಸಿದೆ. ರಾಮವನವಾಸದ ಸಂದರ್ಭದಲ್ಲಿ ಸಾಕ್ಷಾತ್ ರಾಮನೇ ಬೀದರ್ ಜಿಲ್ಲೆಯ ಚನ್ಕಾಪುರ್, ಘಾಟ್ಬೋರೋಳ್, ಮುಚಳಂಬ್, ರಾಂಪುರ್, ಬೀದರ್, ಪಾಪ್ನಸ್, ಸುಲ್ತಾನಾಬಾದ್ ಸೇರಿದಂತೆ ಏಕಕಾಲದಲ್ಲಿ ಲಿಂಗವನ್ನು ಸ್ಥಾಪನೆ ಮಾಡಿರುತ್ತಾರೆ. ಅದರಲ್ಲಿ ಸುಲ್ತಾನಾಬಾದ್ ಗ್ರಾಮವು ಒಂದಾಗಿದೆ. ಈ ಗ್ರಾಮವನ್ನು ಈಗಲೂ ಕೂಡ ರಾಮಲಿಂಗೇಶ್ವರ ಗ್ರಾಮವೆಂದು ಕರೆಯುತ್ತಾರೆ. ಅಂದಿನಿಂದ ಇಂದಿನವರೆಗೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಲಾಗುತ್ತಿದೆ. ವರ್ಷವಿಡೀ ದೇವಸ್ಥಾನದಲ್ಲಿ ಒಂದಲ್ಲ ಒಂದು ಆಧ್ಯಾತ್ಮಿಕ ಸತ್ಸಂಗ ಸತ್ಕಾರ್ಯ ನಡೆಯುತ್ತಾ ಇರುತ್ತವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ನಾಲ್ಕನೇ ಸೋಮವಾರ ಆಗಸ್ಟ್ ಹದಿನೆಂಟರಂದು ಅದ್ಧೂರಿಯಾಗಿ ಜಾತ್ರೋತ್ಸವ ಜರುಗಲಿದೆ. ವಿಧಿವಿಧಾನಗಳಂತೆ ಅಂದು ಬೆಳಗ್ಗೆ ರುದ್ರಾಭಿಷೇಕ, ವಿಶೇಷ ಪೂಜೆ, ಬಿಲ್ವಾರ್ಚನೆ, ಪಲ್ಲಕ್ಕಿ ಉತ್ಸವ, ಧರ್ಮಸಭೆ, ಕುಸ್ತಿ ಪಂದ್ಯಾವಳಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ದಿನವಿಡೀ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಈ ಸಂದರ್ಭದಲ್ಲಿ ಹಿರ್ನೇಗಾಂವ್ ಹಿರೇಮಠದ ಪೂಜ್ಯ ಶಬ್ರ ಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸುವರು. ಹುಮ್ನಾಬಾದ್ ಶಾಸಕರಾದ ಸಿದ್ದಲಿಂಗಪ್ಪ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸುವರು. ಮುಖ್ಯ ಅತಿಥಿಯಾಗಿ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿರುವರು ಎಂದು ದೇವಸ್ಥಾನ ಪಂಚ ಕಮಿಟಿಯ ಪ್ರಮುಖರಾದ ವೆಂಕಟರಾವ್ ಪಾಟೀಲ್, ಈಶ್ವರ್ ಜಾಂತೆ, ಬಸಯ್ಯ ಮಠ್, ಷಣ್ಮುಖಯ್ಯ ಮಠ್, ಮಲ್ಲಯ್ಯ ಮಠ್ ಸೇರಿದಂತೆ ಗ್ರಾಮಸ್ಥರು ಸಕಲ ಸದ್ಭಕ್ತರಿಗೆ ಸ್ವಾಗತ ಕೋರಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮ್ಮ ಸುಲ್ತಾನಬಾದವಾಡಿ ಗ್ರಾಮದ ಪುರಾತನ ರಾಮ ಲಿಂಗ ಸ್ಥಾಪನೆ ಮಾಡಿದಂಥ ಇದು ಕ್ಷೇತ್ರ. ಏನಪ್ಪ ಪರಂಪರೆ ಎಸ್ ಸಾವಿರಾರು ಹಿಂದಿನ ಇತಿಹಾಸದಿಂದ ರಾ ರಾಮಲಿಂಗೇಶ್ವರ ಜಾತ್ರಾ ಪ್ರತಿ ವರ್ಷ ನಾಲ್ಕನೇ ಸೋಮವಾರ ಏನಪ್ಪ ಭವ್ಯ ಪಾಲ್ಕಿ ಮೆರವಣಿಗೆ, ರುದ್ರ ಪೂಜಾ, ಏನಪ್ಪ ಕುಸ್ತಿ ಭವ್ಯ ಆಗ್ತಾವ. ಎಲ್ಲರೂ ಊರ ಗ್ರಾಮಸ್ಥರ ಕೂಡಿ ಭವ್ಯ ಏನಪ್ಪ ಪುರಾತನ ಜಾಗ, ಬಹಳ ಪುಣ್ಯ ಕ್ಷೇತ್ರ. ಇಲ್ಲಿ ಬಂದವರಿಗೆಲ್ಲ ಪರಮಾತ್ಮ ಏನು ಬೇಡಿದ ಫಲ ಕೊಡ್ತಕ್ಕಂಥ ಶಕ್ತಿ ಶಕ್ತಿ ಜಾಗ ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ. ಎಲ್ಲರೂ ಊರ ಗ್ರಾಮಸ್ಥರು, ಬಾಡಿ ಹಾಗೂ ಗ್ರಾಮ ಪಂಚಾಯರು ರಾಜಶೇಖರ್ ಪಾಟೀಲ, ಸಿದ್ದು ಪಾಟೀಲ ಎಲ್ಲ ಘನಾಧ್ಯಕ್ಷರಲ್ಲಿ ಜಾತ್ರಾ ಬಹಳ ವೈಭವ ಆಗ್ತಾ. ಎಲ್ಲರೂ ಸುತ್ತಮುತ್ತ ಹಳ್ಳಿಯ ಜನರು ಬರ್ತಾರ. ಕನಿಷ್ಠ ಸತ್ರಿಯ ಎಂಬತ್ತು ಎಪ್ಪತ್ತು ವರ್ಷದ ಹಿಂದಿನ ಜಾತ್ರೆ ಕ- ಪ್ರಾರಂಭ ಆಗ್ಯದ. ಅದಕ್ಕೆ ತಾವು ಎಲ್ಲರೂ ಜನರು ಸದ್ಭಕ್ತರು ಈ ಜಾತ್ರೆ ಬರ್ಬೇಕಂತೇಳಿ ಮನವಿ.
ನಂಬಿದವರ ಪಾಲಿನ ಕಲ್ಪತರುವೆನೆ. ಭಾದ್ರಪದ ಶುಕ್ಲದ ಚೌತಿಯಂದು ನಿಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನಿಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿಮ್ಮ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತ.
ಶ್ರೀ ಸುಲ್ತಾನಾಬಾದ್ ಗ್ರಾಮದ ಆದಿದೇವನಾದ ಶ್ರೀ ರಾಮಲಿಂಗೇಶ್ವರ ಲಿಂಗವು ಶ್ರೀರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇದು ಸಾವಿರಾರು ವರ್ಷಗಳಿಂದ ಎಲ್ಲ ಭಕ್ ಬೇಡಿದ ಭಕ್ತರಿಗೆ ಅವರವರ ಇಷ್ಟಾರ್ಥವನ್ನು ಈಡೇರಿಸುತ್ತಾ ಬರುವ ರಾಮಲಿಂಗೇಶ್ವರನ ಜಾತ್ರೆಯು ಶ್ರಾವಣ ಮಾಸದ ನಾಲ್ಕನೇ ಸೋಮವಾರದಂದು ಜಾತ್ರಾ ಮಹೋತ್ಸವ ಜರುಗುತ್ತದೆ. ಶ್ರಾವಣದ ನಾಲ್ಕನೇ ಸೋಮವಾರ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಜಾತ್ರೆಯು ಜರುಗುತ್ತದೆ. ಮುಂಜಾನೆ ಎಂಟು ಗಂಟೆಗೆ ಪಲ್ಲಕ್ಕಿ ಉತ್ಸವ ನೆರವೇರುತ್ತದೆ. ಆನಂತರ ರುದ್ರಾಭಿಷೇಕ ಪೂಜೆಯು ನೆರವೇರುತ್ತದೆ. ತದನಂತರ ಮುಂಜಾ ಮಧ್ಯಾಹ್ನ ಎರಡು ಗಂಟೆಗೆ ಜಂಗಿ ಕುಸ್ತಿಗಳಿರುತ್ತವೆ. ಅದಕ್ಕಾಗಿ ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳು ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಪುನೀತರಾಗಬೇಕೆಂದು ವಿನಂತಿ.
ಶ್ರೀರಾಮಲಿಂಗೇಶ್ವರ ಸಮರ್ಪಯಾಮಿ. ಅಗ್ರಮಾನ್ ವೇದಾನಾಮವೇದಾಯ ಅಜಂ ಸುತಾಂ ಸುತಹೇತುವೇ ಮುಖಾಮುಖಿ ಶ್ರೀರಾಮಲಿಂಗೇಶ್ವರ ಸಮರ್ಪಯಾಮಿ. ಮಧುಪರ್ಣಂ ಸರ್ವ.